ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನಿಗೆ ಶರಣು ಹೋಗಬೇಕು. ನಾನು ಮಾಡುವುದೆಲ್ಲ ಭಗವಂತನಿಗಾಗಿಯೇ ಮಾಡುತ್ತೇನೆ ಎಂದು ಅನ್ನುವವನು ನಿಜವಾದ ಹಾಗೂ ಶ್ರೇಷ್ಠ ಭಕ್ತನಾಗಿರುತ್ತಾನೆ. ಕರ್ತೃತ್ವ ಭಾವ ಕಳೆದುಕೊಳ್ಳಲು ಉತ್ತಮ ಭಕ್ತನಾಗಬೇಕಾಗುತ್ತದೆ. ಭಗವತ್ ಪ್ರಾಪ್ತಿಯ ಹೊರತಾಗಿ ಬೇರೆ ಏನೂ ಬೇಡ ಎಂದೆನಿಸುವುದೇ ಭಕ್ತನ ಲಕ್ಷಣವಾಗಿರುತ್ತದೆ. ಉತ್ತಮ ಕಾರ್ಯಗಳು ಕೂಡ ಬಂಧನಕ್ಕೆ ಕಾರಣವಾಗುತ್ತವೆ. ಆದ್ದರಿಂದ ಯಾವುದೇ ಕಾರ್ಯವನ್ನು ಭಗವತ್ ಸ್ಮರಣ ಪೂರ್ವಕ ಮಾಡಬೇಕು. ಭಗವಂತನ ಸ್ಮರಣೆಯಲ್ಲಿ ಸ್ನಾನದ ನೆನಪಾಗದಿದ್ದರೆ ಅದಕ್ಕೆ ಪಾಪವೆನ್ನಬೇಕೇ? ಭಗವಂತನ ಸ್ಮರಣೆಯಲ್ಲಿ ಕಳೆಯುವ ಸಮಯವೇ ಸುಖಮಯ ಸಮಯವಾಗಿರುತ್ತದೆ. ಪ್ರಪಂಚದ ವಿಷಯಗಳಲ್ಲಿ ನಮ್ಮನ್ನು ನಾವು ಮರೆಯುತ್ತೇವೆ. ಅಂದ ಮೇಲೆ ಭಗವಂತನ ಸ್ಮರಣೆಯಲ್ಲಿ ನಮ್ಮನ್ನು ನಾವು ಮರೆಯಬೇಡವೇ? ನನಗೆ ಸಗುಣದಲ್ಲಿ ಪ್ರೇಮ ಎನಿಸುವುದಿಲ್ಲ ಎಂದೆನಿಸುವವರೆಗೆ ಸಗುಣ ಭಕ್ತಿ ಮಾಡಬೇಕು. ನಾವು ಗುರುಗಳ ಇಚ್ಛೆಯಂತೆ ನಡೆದದ್ದಾದರೆ ನನ್ನ ಇಚ್ಛೆ ಹೋದಂತಾಗಲಿಲ್ಲವೇ? ಇದರಲ್ಲಿ ಅಭಿಮಾನವು ಸಹಜವಾಗಿ ದೂರವಾಗುತ್ತದೆ. ಅಹಂಭಾವವನ್ನು ಬಿಡದ ಹೊರತು ಗುರು ಆಜ್ಞೆ ಪಾಲಿಸ್ ಪಾಲನೆ ಮಾಡಲು ಬರುವುದಿಲ್ಲ. ಗುರು ಆಜ್ಞೆಯೇ ಪ್ರಮಾಣವೆಂದು ತಿಳಿದು ನನ್ನ ಇಚ್ಛೆಯನ್ನು ನಾನು ಹೊಡೆದು ಹಾಕುತ್ತಿದ್ದರೂ ಅದು ಆಗೊಮ್ಮೆ ಈಗೊಮ್ಮೆ ತನ್ನ ಹೆಡೆಯನ್ನು ಮೇಲೆ ಎತ್ತುತ್ತಲೇ ಇರುತ್ತದೆ. ಆದರೆ ನಾವು ಅದರ ಕಡೆಗೆ ಗಮನ ಕೊಡುವುದಿಲ್ಲವೆಂದು ಅದಕ್ಕೆ ತಿಳಿದರೆ ಅದು ನಿಧಾನವಾಗಿ ಇಲ್ಲದಂತಾಗುತ್ತದೆ. ಆತ್ಮನಿವೇದನೆವರೆಗಿನ ಅವಸ್ಥೆ ಬಂದರೂ ಕೂಡ ಗುರು ಆಜ್ಞೆಯನ್ನು ಮೀರಬಾರದು. ದೇಹಾತೀತನಾಗುವುದಕ್ಕೆ ಗುರು ಆಜ್ಞಾ ಪ್ರಮಾಣವೇ ಶ್ರೇಷ್ಠವೆಂದು ನಡೆಯುವುದಕ್ಕಿಂತ ಬೇರೇನಿದೆ? ನಾನು ದೇಹವಲ್ಲವೆಂದು ಅನ್ನುತ್ತಿರುವುದರಿಂದಲೇ ಮನುಷ್ಯ ಕೊನೆಗೊಮ್ಮೆ ದೇಹಾತೀತನಾಗುತ್ತಾನೆ. ನಾವು ನಮ್ಮ ಧರ್ಮ ಮತ್ತು ನೀತಿಯನ್ನು ಕಾಯ್ದುಕೊಳ್ಳಬೇಕು ಹಾಗೂ ಸತ್ಸಂಗತಿಯಲ್ಲಿರುವ ಪ್ರಯತ್ನ ಮಾಡಬೇಕು. ಸಂತ ಹಾಗೂ ಪ್ರಾಪಂಚಿಕ ಇಬ್ಬರು ಪ್ರಪಂಚ ಮಾಡುತ್ತಾರೆ. ಪ್ರಾಪಂಚಿಕನು ಕರ್ತೃತ್ವ ಭಾವವನ್ನು ತನ್ನ ಕಡೆಗೆ ತೆಗೆದುಕೊಳ್ಳುತ್ತಾನೆ. ಆದರೆ ಸಂತನು ರಾಮನೇ ಕರ್ತ ಎಂಬ ಭಾವನೆಯಿಂದ ಪ್ರಪಂಚ ಮಾಡುತ್ತಾನೆ.
ಕರ್ತೃತ್ವ ಭಾವವನ್ನು ನೀವು ನಿಮ್ಮ ಕಡೆಗೆ ತೆಗೆದುಕೊಂಡರೆ ಸುಖ ದುಃಖವನ್ನು ಅನುಭವಿಸಲೇಬೇಕಾಗುತ್ತದೆ. ಹೆಂಡತಿಗೆ ಕಾಯಿಲೆಯಾದಾಗ ಹಗಲಿರುಳು ಎಚ್ಚರಿರುತ್ತೇವೆ ಹಾಗೂ ನಮ್ಮನ್ನು ನಾವು ಮರೆತು ಬಿಡುತ್ತೇವೆ. ಅಂದ ಮೇಲೆ ಭಗವಂತನಿಗಾಗಿ ಹೀಗೆ ಮಾಡಲು ಬರುವುದಿಲ್ಲವೇ? ತಳಮಳವಿದ್ದರೆ ಎಲ್ಲವೂ ಸಾಧಿಸುತ್ತದೆ. ಮೋಕ್ಷವು ಎಷ್ಟು ದಿನಗಳಲ್ಲಿ ಸಿಗುತ್ತದೆ ಎಂಬ ಪ್ರಶ್ನೆಗೆ ಸಮರ್ಥರು ಬಹಳ ಸುಂದರ ಉತ್ತರ ಕೊಟ್ಟಿರುತ್ತಾರೆ. ಭಗವತ್ ಸ್ಮರಣೆಯಲ್ಲಿ ನಮ್ಮನ್ನು ನಾವು ಮರೆತ ಕ್ಷಣವೇ, ಭಗವತ್ ಸ್ಮರಣೆಯಲ್ಲಿ ನಮ್ಮನ್ನು ನಾವು ಮರೆತ ಕ್ಷಣವೇ ಮೋಕ್ಷ ಸಿಗುತ್ತದೆ. ನಮ್ಮನ್ನು ನಾವು ಮರೆಯುವುದೆಂದರೆ ನಿರ್ಗುಣದಲ್ಲಿ ಹೋಗುವುದೆಂದರ್ಥ. ಕೃತಿ ಮಾಡುವವರ ವೇದಾಂತವೇ ನಿಜವಾದದ್ದು. ನಾನು ಪಂಡಿತನಿರುತ್ತೇನೆ ಎಂದು ಅನ್ನಿಸತೊಡಗಿದರೆ ಭಗವದ್ ಭಜನೆ ಮಾಡಲು ನಾಚಿಕೆ ಎನಿಸುತ್ತದೆ. ಆದ್ದರಿಂದ ಯಾವಾಗಲೂ ಭಗವಂತನ ನಾಮದ ಸಹವಾಸದಲ್ಲಿ ಇರಬೇಕು. ಸಹವಾಸದಿಂದ ಮನುಷ್ಯರೊಡನೆಯೂ ಪ್ರೇಮ ಬೆಳೆಯುತ್ತದೆ ಎಂದ ಮೇಲೆ ಭಗವಂತನ ಸಹವಾಸ ಮಾಡುವುದರಿಂದ ಅವನ ಪ್ರೇಮ ಬೆಳೆಯುವುದಿಲ್ಲವೇ? ಭಗವಂತನಿಗೆ ಶರಣು ಹೋಗಬೇಕು ಹಾಗೂ ಅವನವರಾಗಿ ಇರಬೇಕು. ಇದರಲ್ಲಿಯೇ ಸರ್ವ ಧರ್ಮ ಹಾಗೂ ಶಾಸ್ತ್ರಗಳ ಸಾರವಿರುತ್ತದೆ. ನಾವು ದೇಹ ಹಾಗೂ ಮನಸ್ಸಿಗಿಂತ ಬೇರೆಯಾಗಿರುತ್ತೇವೆ. ಆದ್ದರಿಂದ ನಾಮ ತೆಗೆದುಕೊಳ್ಳುತ್ತಾ ಹಾಗೆ ಬೇರೆಯಾಗಿರುವ ಪ್ರಯತ್ನ ಮಾಡಬೇಕು. ಬೇರೆ ಯಾವುದರಿಂದಲೂ ಸಾಧಿಸದೇ ಇದ್ದದ್ದು ನಾಮದಿಂದ ಸಾಧಿಸಲ್ಪಡುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.